ಹೇಗಿದ್ದೀರಿ ಎಲ್ಲ? Welcome to the channel. ಈ ವಿಡಿಯೋದಲ್ಲಿ ನಾನು ನಿಮಗೆ quantower ಟ್ರೇಡಿಂಗ್ ಪ್ಲ್ಯಾಟ್ಫಾರ್ಮ್ನಲ್ಲಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಗೆ ನಾನು ಯಾವ ಯಾವ orderflow ಸೆಟ್ಟಿಂಗ್ಸನ್ನು ಬಳಸ್ತೀನಿ ಅಂತ ತೋರಿಸಿಕೊಡ್ತೀನಿ. ನಾವು ಈ ವಿಡಿಯೋದ ಕೊನೆಯಲ್ಲಿ ಎಲ್ಲ ಸೆಟ್ಟಿಂಗ್ಸನ್ನು ಮಾಡಿ ಚಾರ್ಟನ್ನು ಸೆಟಪ್ ಮಾಡಿದ ನಂತರ ನಮ್ಮ ಚಾರ್ಟ್ ಈ ರೀತಿ ನಮಗೆ ಕಾಣಕ್ಕೆ ಸಿಗುತ್ತೆ. ಈ orderflow ಚಾರ್ಟ್ನಲ್ಲಿ POC ಏನಿದೆ ಅದು ಸುಲಭವಾಗಿ ಹೈಲೈಟ್ ಆಗುವ ಹಾಗೆ ನಾನು ಸೆಟ್ಟಿಂಗನ್ನು ಮಾಡಿದ್ದೀನಿ. ಅದರ ಜೊತೆಗೆ ಬೈಯಿಂಗ್ ಇಂಬ್ಯಾಲೆನ್ಸ್, ಸೆಲ್ಲಿಂಗ್ ಇಂಬ್ಯಾಲೆನ್ಸ್ ಮತ್ತು ಅನ್ಫಿನಿಶ್ಡ್ ಆಪ್ಷನ್ಸು ಸಹ ಸುಲಭವಾಗಿ ನಮಗೆ ನೋಟಿಸ್ ಆಗೋ ಥರ ಸೆಟ್ಟಿಂಗ್ಸನ್ನು ಮಾಡಿದ್ದೀನಿ. ಇದೆಲ್ಲದರ ಜೊತೆ ನಾನು ಒಂದು ವೇಳೆ ಬೈಯಿಂಗ್ ಮತ್ತು ಸೆಲ್ಲಿಂಗ್ ಇಂಬ್ಯಾಲೆನ್ಸ್ ಝೋನ್ಗಳಿದ್ರೆ ಅವು ಸಹ ಹೈಲೈಟ್ ಆಗುವ ಹಾಗೆ ಸೆಟ್ಟಿಂಗ್ಸನ್ನು ಮಾಡಿದ್ದೀನಿ. orderflow ಅನಾಲಿಸಿಸ್ಗೆ ನಾನು 5 ಮಿನಿಟ್ ಮತ್ತು 30 ಮಿನಿಟ್ ಚಾರ್ಟ್ಗಳನ್ನು ಬಳಸ್ತೀನಿ. ಈ ಎರಡೂ ಟೈಮ್ ಫ್ರೇಮ್ಗೆ ನೀವು ಹೇಗೆ ಸೆಟ್ಟಿಂಗ್ಸನ್ನು ಮಾಡ್ಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾನೀಗ ಇದನ್ನು ಕ್ಲೋಸ್ ಮಾಡ್ತೀನಿ. ನಂತರ ನಾವೀಗ ಹೊಸದಾಗಿ ಒಂದು ಚಾರ್ಟನ್ನು ಓಪನ್ ಮಾಡಿ ಎಲ್ಲ ಸೆಟ್ಟಿಂಗ್ಸನ್ನು ಫಸ್ಟಿಂದ ಮಾಡೋಣ. ಸೊ ನಾನಿಲ್ಲಿ ಚಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಸಿಂಪಲ್ ಚಾರ್ಟ್ ಓಪನ್ ಆಗುತ್ತೆ. ಡಿಫಾಲ್ಟಾಗಿ ನಿಫ್ಟಿ 50ಯ ಚಾರ್ಟ್ ಇಲ್ಲಿ ಓಪನ್ ಆಗುತ್ತೆ. ನಾನೀಗ ಇಲ್ಲಿ ಒಂದು ಫ್ಯೂಚರ್ ಚಾರ್ಟನ್ನು ಓಪನ್ ಮಾಡ್ತೀನಿ. ನಾನಿಲ್ಲಿ ಸಿಂಪಲ್ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಬ್ಯಾಂಕ್ ನಿಫ್ಟಿ -I ಅಂತ ಸರ್ಚ್ ಮಾಡಿ Bank Nifty continuous contract current month ಚಾರ್ಟನ್ನು open ಮಾಡ್ತೀನಿ. ಸೊ ನೀವೀಗ ನೋಡ್ಬೋದು ಇಲ್ಲಿ ಚಾರ್ಟ್ ಓಪನ್ ಆಗಿದೆ. ಸೊ ಫಸ್ಟ್ ನಾನೀಗ ಏನು ಮಾಡ್ತೀನಿ ಅಂದರೆ ಯಾವ ಟೈಮ್ ಫ್ರೇಮ್ ಬೇಕು ಮತ್ತು ಎಷ್ಟು ದಿನದ ಡೇಟಾ ಬೇಕು ಅಂತ ನಾನಿಲ್ಲಿ ಸ್ಪೆಸಿಫೈ ಮಾಡ್ತೀನಿ. ಟೈಮ್ ಫ್ರೇಮ್ 5 ಮಿನಿಟನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ನಂತರ ನಾನು 5 ಮಿನಿಟ್ ಚಾರ್ಟ್ಗೆ ಒಂದು ತಿಂಗಳ ಡೇಟಾವನ್ನು ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ನಾನಿಲ್ಲಿ 1 ಮಂತನ್ನು ಸೆಲೆಕ್ಟ್ ಮಾಡ್ತೀನಿ. ಹಾಗೆ ಮಾಡಿದ ಕೂಡಲೇ ಒಂದು ತಿಂಗಳ ಡೇಟಾ ಇಲ್ಲಿ ಲೋಡ್ ಆಗಿದೆ. ಇದಾದ ನಂತರ ನಾನು ಟಾಪ್ ರೈಟ್ ಸೆಕ್ಷನ್ಗೆ ಹೋಗಿ ಇಲ್ಲೊಂದು ಐಕಾನ್ ನಮಗೆ ಕಾಣಕ್ಕೆ ಸಿಗುತ್ತೆ. ನಾನು ಕರ್ಸರನ್ನು ಅದ್ರ ಮೇಲೆ ತಗೊಬಂದ್ರೆ ಹೇಳುತ್ತೆ show or hide volume analysis tool bar ಅಂತ ಹೇಳಿ. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಹಾಗೆ ಕ್ಲಿಕ್ ಮಾಡಿದ ಕೂಡಲೇ ಕೆಳಗಡೆ ನಮಗೆ ವಾಲ್ಯೂಮ್ ಅನಾಲಿಸಿಸ್ ಟೂಲ್ ಬಾರ್ ಏನಿದೆ ಅದು ಕಾಣಕ್ಕೆ ಸಿಗುತ್ತೆ. ಇಲ್ಲಿ cluster, custom profile, step profile ಅಂತಲ್ಲಿ ಏನೋ ಒಂದು ಮೆನ್ಯು ಸಿಗುತ್ತೆ. ಇದು ಎನೇಬಲ್ ಆಗುತ್ತೆ. ಸೊ ಇದು ಎನೇಬಲ್ ಆದ ನಂತರ ನಾನಿಲ್ಲಿ ಕ್ಲಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ಇಂಬ್ಯಾಲೆನ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ನಂತರ ಇದನ್ನು ಎನೇಬಲ್ ಮಾಡ್ತೀನಿ. ಹಾಗೆ ಮಾಡಿದ ಕೂಡಲೇ ಒಂದಿಷ್ಟು ಸೆಟ್ಟಿಂಗ್ಸ್ಗಳ ಜೊತೆ orderflow ಚಾರ್ಟ್ ನಮಗೆ ಇಲ್ಲಿ ಕಾಣಕ್ಕೆ ಸಿಗುತ್ತೆ. ನಾವೀಗ ಇಲ್ಲಿ ನಮ್ಮ ಸೆಟ್ಟಿಂಗ್ಸನ್ನು ಅಪ್ಲೈ ಮಾಡೋಣ. ನಾನಿಲ್ಲಿ ಈ ಗೇರ್ ಐಕಾನ್ ಅಥವಾ ಸೆಟ್ಟಿಂಗ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ volume analysis settings window open ಆಗುತ್ತೆ. ಫಸ್ಟ್ ನಾನೇನು ಮಾಡ್ತೀನಿ ಅಂದರೆ ಟಿಕ್ ಸೈಜನ್ನು ಸ್ಪೆಸಿಫೈ ಮಾಡ್ತೀನಿ. ಅದಕ್ಕೆ ನಾನು ಜನರಲ್ ಟ್ಯಾಬಿಗೆ ಹೋಗಿ ಕಸ್ಟಮ್ ಸ್ಟೆಪ್ ಅಂತ ಇದೆ ಅಥವಾ ಟಿಕ್ಸ್ ಅಂತ ಇದೆ. ಇಲ್ಲಿ ನಾನು ಒಂದು ವ್ಯಾಲ್ಯೂವನ್ನು ಸ್ಪೆಸಿಫೈ ಮಾಡಬೇಕು. ಬ್ಯಾಂಕ್ ನಿಫ್ಟಿಯ 5 ಮಿನಿಟ್ ಚಾರ್ಟ್ಗೆ ನಾನು 100 ಟಿಕ್ ಸೈಜನ್ನು ಯೂಸ್ ಮಾಡ್ತೀನಿ. ಸೊ ನಾನಿಲ್ಲಿ ಅದನ್ನು ಎಂಟರ್ ಮಾಡ್ತೀನಿ. ನಂತರ ನಾನಿಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ನಾನಿಲ್ಲಿ ಕ್ಲಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಾನು ಟೈಪ್ ಇಂಬ್ಯಾಲೆನ್ಸನ್ನು ಸೆಲೆಕ್ಟ್ ಮಾಡ್ತೀನಿ. ನಂತರ aggregate profiles on chart price scaling ಈ ಆಪ್ಷನನ್ನು ಚೆಕ್ ಮಾಡ್ತೀನಿ. ವಿಜುವಲೈಸೇಷನ್ ಆಪ್ಷನಲ್ಲಿ ನಾನು ಕ್ಲಸ್ಟರನ್ನು ಸೆಲೆಕ್ಟ್ ಮಾಡ್ತೀನಿ. ನಂತರ ಕಲರಿಂಗ್ ಮೋಡ್ಗೆ ನಾನು ಕಲರಿಂಗ್ ಬೈ ವಾಲ್ಯೂಮನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ಹಾಗೆ ಮಾಡಿದ ಕೂಡಲೇ ನೀವೀಗ ನೋಡ್ಬೋದು ಎಲ್ಲ ಸೆಲ್ಲಲ್ಲಿ ಸಹ ಕಲರ್ ಬಂದಿದೆ. ನಂತರ ಇಲ್ಲಿ ವ್ಯಾಲ್ಯೂ ಲೇಬಲ್ಗೆ ನಾನು ವೈಟ್ ಕಲರನ್ನು ಸೆಲೆಕ್ಟ್ ಮಾಡ್ತೀನಿ ಅಥವಾ ಈ ಕಲರ್ ಕೋಡನ್ನು ಸೆಲೆಕ್ಟ್ ಮಾಡ್ತೀನಿ. ನೀವು ಬೇಕಾದರೆ ಈ ವಿಡಿಯೋದಲ್ಲಿರುವ ಕಲರ್ ಕೋಡನ್ನು ನೀವು ನಿಮ್ಮ ಕಂಪ್ಯೂಟ್ರಲ್ಲಿ ಎಂಟರ್ ಮಾಡ್ಬೋದು. ನಂತರ ವಾಲ್ಯೂಮ್ ಕಲರ್ ಅಂತ ಏನಿದೆ ಇಲ್ಲಿ ನಾನು ಈ ಕಲರನ್ನು ರಿಮೂವ್ ಮಾಡ್ತೀನಿ. ಅದಕ್ಕೆ ನಾನಿಲ್ಲಿ ಈ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ಇಲ್ಲಿ ಕ್ಲಿಯರ್ ಕಲರ್ ಸೆಲೆಕ್ಷನ್ ಅಂತ ಏನೊಂದು ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಹಾಗೆ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಒಂದಿಷ್ಟು ಸೆಲ್ಗಳಿಂದ ಕಲರ್ ಹೋಗಿದೆ. ಸೊ ನಂತರ ನಾನಿಲ್ಲಿ ಇಂಬ್ಯಾಲೆನ್ಸ್ ರೇಷಿಯೋ ಇದನ್ನು ಚೆಕ್ ಮಾಡಿ ಇಲ್ಲಿ 3 ಅಂತ ಎಂಟರ್ ಮಾಡ್ತೀನಿ. ಸೆಲ್ ಮತ್ತು ಬೈಗೆ ನಾನು ಯಾವುದೇ ಚೇಂಜಸ್ ಮಾಡೋದಿಲ್ಲ. ರೆಡ್ ಮತ್ತು ಗ್ರೀನ್ ಕಲರ್ ಡಿಫಾಲ್ಟಾಗಿ ಏನಿರುತ್ತೋ ಅದೇ ಇರುತ್ತೆ. ನಂತರ ನಾನಿಲ್ಲಿ ಶೋ ಸ್ಟ್ಯಾಕ್ಡ್ ಇಂಬ್ಯಾಲೆನ್ಸ್ ಆಪ್ಷನನ್ನು ಚೆಕ್ ಮಾಡ್ತೀನಿ. ನಂತರ ಸ್ಟ್ಯಾಕ್ಡ್ ಇಂಬ್ಯಾಲೆನ್ಸ್ ಇಂಟರ್ಸೆಕ್ಷನ್ಗೆ ನಾನು ಆನ್ ಬಾರ್ ಕ್ಲೋಸನ್ನು ಸೆಲೆಕ್ಟ್ ಮಾಡ್ತೀನಿ. ಝೋನ್ಸ್ ಕೌಂಟ್ 3, ನಂತರ ಮಿನಿಮಮ್ ಇಂಬ್ಯಾಲೆನ್ಸ್ ವಾಲ್ಯೂಮ್ 0. ಅದಾದ ನಂತರ ಸ್ಕಿಪ್ 0 ವ್ಯಾಲ್ಯೂಸ್ ಅಂತ ಏನೋ ಆಪ್ಷನ್ ಇದೆ, ಇದನ್ನು ನಾನು ಚೆಕ್ ಮಾಡ್ತೀನಿ. ಅದಾದ ನಂತರ ಹೈಲೈಟ್ ಝೀರೋಸ್ ಮತ್ತು ಹೈಲೈಟ್ ಅನ್ಫಿನಿಶ್ಡ್ ಆಪ್ಷನ್ಸ್ ಅಂತ ಏನಿದೆ ಇದನ್ನು ನಾನು ಅನ್ಚೆಕ್ ಮಾಡ್ತೀನಿ. ಅನ್ಫಿನಿಶ್ಡ್ ಆಪ್ಷನ್ಸನ್ನು ನಾನು 30 ಮಿನಿಟ್ ಚಾರ್ಟಲ್ಲಿ ಮಾತ್ರ ಯೂಸ್ ಮಾಡೋದು, ಹಾಗಾಗಿ 5 ಮಿನಿಟ್ ಚಾರ್ಟ್ಗೆ ಈ ಆಪ್ಷನನ್ನು ನಾನು ಅನ್ಚೆಕ್ ಮಾಡ್ತೀನಿ. ಅದಾದ ನಂತರ ಉಳಿದ ಆಪ್ಷನ್ಗಳನ್ನು ನಾನಿಲ್ಲಿ ಈ ರೀತಿ ಚೆಕ್ ಮಾಡ್ತೀನಿ. ನಂತರ ಶೋ ಡೆಲ್ಟಾ ಡೈವರ್ಜೆನ್ಸ್ ಇದನ್ನು ಎನೇಬಲ್ ಮಾಡ್ತೀನಿ. ಅಪ್ ಮತ್ತು ಡೌನ್ಗೆ ಡಿಫಾಲ್ಟ್ ಕಲರನ್ನು ಯೂಸ್ ಮಾಡ್ತೀನಿ, ನಾನೇನು ಚೇಂಜ್ ಮಾಡೋದಿಲ್ಲ. ನಂತರ ಸಿಗ್ನಲ್ ಫಿಲ್ಟರ್ ಹಾಗೆ ಇಡ್ತೀನಿ, ಆಲ್ ಸಿಗ್ನಲ್. ಶೋ POC ಇದನ್ನು ಎನೇಬಲ್ ಮಾಡ್ತೀನಿ. ಸೆಲ್ ಸ್ಟೈಲ್ ಏನಿದೆ ಇಲ್ಲಿ ನಾನು ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಬ್ಲ್ಯಾಕ್ ಕಲರನ್ನು ಸೆಲೆಕ್ಟ್ ಮಾಡ್ತೀನಿ. ನಂತರ ಬ್ಯಾಕ್ಗ್ರೌಂಡ್ಗೆ ಈ ಕಲರ್ ಕೋಡನ್ನು ನಾನಿಲ್ಲಿ ಬಳಸ್ತೀನಿ, ನೀವು ಬೇಕಾದರೆ ವಿಡಿಯೋ ನೋಡಿ ಎಂಟರ್ ಮಾಡ್ಬೋದು. ನಂತರ ಬಾರ್ಡರ್ ಸ್ಟೈಲ್ ಏನಿದೆ ಅದಕ್ಕೆ ನಾನು ಅಗೇನ್ ಈ ಕಲರನ್ನು ಬಳಸ್ತೀನಿ, ನೀವು ಬೇಕಾದರೆ ಆ ವಿಡಿಯೋ ನೋಡಿ ಎಂಟರ್ ಮಾಡ್ಬೋದು. ಇದಾದ ನಂತರ ನಾನಿಲ್ಲಿ POC type ಅಂತ ಇದೆ, ಇದರಲ್ಲಿ ನಾನು ಸಪ್ರೇಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. 5 ಮಿನಿಟ್ ಚಾರ್ಟಲ್ಲಿ ನಾನು ಸೆಪ್ರೇಟ್ POCಯನ್ನು ಬಳಸ್ತೀನಿ, 30 ಮಿನಿಟ್ ಚಾರ್ಟಲ್ಲಿ ನಾನು ಕಂಬೈನ್ಡ್ POCಯನ್ನು ಬಳಸ್ತೀನಿ.
ಸೊ ಇದಾದ ನಂತರ ಡ್ರಾ ಗ್ರಿಡ್ ಆಪ್ಷನ್ ಏನಿದೆ ಇದನ್ನು ನಾನು ಚೆಕ್ ಮಾಡ್ತೀನಿ. ಸಾಲಿಡನ್ನು ಸೆಲೆಕ್ಟ್ ಮಾಡ್ತೀನಿ, 1 ಅಂತ ಇಲ್ಲಿ ಎಂಟರ್ ಮಾಡ್ತೀನಿ. ಕಲರ್ಗೆ ನಾನು ಈ ಕಲರನ್ನು ಬಳಸ್ತೀನಿ, ನೀವು ಅಗೇನ್ ಬೇಕಾದರೆ ಕಾಪಿ ಮಾಡ್ಬೋದು. ಸೊ ಇದಿಷ್ಟು ಮಾಡಿದ ನಂತರ ನಾನಿಲ್ಲಿ ಈ ವಿಂಡೋವನ್ನು ಕ್ಲೋಸ್ ಮಾಡ್ತೀನಿ. ಈಗ ಬ್ಯಾಂಕ್ ನಿಫ್ಟಿ ಫ್ಯೂಚರ್ನ 5 ಮಿನಿಟ್ ಚಾರ್ಟ್ಗೆ ನಾನು orderflow ಸೆಟ್ಟಿಂಗ್ಸನ್ನು ಮಾಡಿದ್ದೀನಿ. ಸೊ ಚಾರ್ಟ್ ನಮಗೆ ಈ ರೀತಿ ಇಲ್ಲಿ ಕಾಣಕ್ಕೆ ಸಿಗುತ್ತೆ. ಇಲ್ಲಿ ಇಂಬ್ಯಾಲೆನ್ಸ್ ಝೋನ್ಗಳಿದ್ದರೆ ಅವು ಸಹ ಹೈಲೈಟ್ ಆಗುತ್ತೆ. ಇಲ್ಲಿ ನೋಡಿ, ಕೆಲವೊಂದು ಇಂಬ್ಯಾಲೆನ್ಸ್ ಝೋನ್ಗಳಿದ್ದಾವೆ, ಅವು ಈ ರೀತಿ ಹೈಲೈಟ್ ಆಗಿವೆ. ಸೊ ಇದು ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಆಯಿತು. ಈಗ ನಾವು ನಿಫ್ಟಿಯ 5 ಮಿನಿಟ್ ಇಂಟರ್ವಲ್ಗೆ ಚಾರ್ಟನ್ನು ಸೆಟಪ್ ಮಾಡಬೇಕು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ಮೇಲ್ಗಡೆ ಬಂದು ಬ್ಯಾಂಕ್ ನಿಫ್ಟಿ ಅಂತ ಏನಿದೆ ಅದರ ಪಕ್ಕದಲ್ಲಿ 3 ಲೈನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ಡೂಪ್ಲಿಕೇಟ್ ಪ್ಯಾನಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೇಮ್ ಸೆಟ್ಟಿಂಗ್ನ ಒಂದು ಹೊಸ ಪ್ಯಾನಲ್ ಓಪನ್ ಆಗುತ್ತೆ. ನಾವೇನು ಸೆಟ್ಟಿಂಗ್ಸನ್ನು ಮಾಡಿದ್ದೀವೋ ಅದೆಲ್ಲ ಸೆಟ್ಟಿಂಗ್ ಇಲ್ಲಿ ನಮಗೆ ಕಾಣಕ್ಕೆ ಸಿಗುತ್ತೆ. ನಾನೀಗ ಈ ಪ್ಯಾನಲನ್ನು ಮೊದಲು ಓಪನ್ ಮಾಡಿರೋ ಪ್ಯಾನಲ್ ಜೊತೆ ಮರ್ಜ್ ಮಾಡಿ ಈ ರೀತಿ ಗ್ರೂಪ್ ಮಾಡ್ತೀನಿ. ನಂತರ ನಾನಿಲ್ಲಿ ಸೆಕೆಂಡ್ ಪ್ಯಾನಲ್ಗೆ ಬರ್ತೀನಿ. ಇಲ್ಲಿ ನಾನು ಸಿಂಬಲನ್ನು ಚೇಂಜ್ ಮಾಡ್ತೀನಿ. ಸೊ ನಾನು ಸಿಂಬಲ್ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಿಫ್ಟಿ -I ಅಂತ ಸರ್ಚ್ ಮಾಡ್ತೀನಿ. ನಂತರ ನಾನಿಲ್ಲಿ ನಿಫ್ಟಿಯ ಕಂಟಿನ್ಯೂಸ್ ಫ್ಯೂಚರ್ ಚಾರ್ಟನ್ನು ಓಪನ್ ಮಾಡ್ತೀನಿ. ಸೊ ಹಾಗೆ ಮಾಡಿದ ಕೂಡಲೇ ಈಗ ನಿಫ್ಟಿ ಸಿಂಬಲ್ಗೆ ನಾವೇನು ಸೆಟ್ಟಿಂಗ್ಸನ್ನು ಮಾಡಿದ್ದೀವೋ ಆ ಸೆಟ್ಟಿಂಗ್ಸ್ಗಳ ಜೊತೆ ಇಲ್ಲಿ ಡಾಟಾ orderflow ಚಾರ್ಟ್ ನಮಗೆ ಕಾಣಕ್ಕೆ ಸಿಗ್ತಾ ಇದೆ. ಒಂದು ವೇಳೆ ಡೇಟಾ ಸರಿಯಾಗಿ ಲೋಡ್ ಆಗಿಲ್ಲದೇ ಇದ್ದರೆ ನೀವು ಚಾರ್ಟ್ ಮೇಲೆ ರೈಟ್ ಕ್ಲಿಕ್ ಮಾಡಿ ನಂತರ ರೀಲೋಡ್ ಹಿಸ್ಟ್ರಿ ಅಂತ ಆಪ್ಷನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಡೇಟಾ ರೀಲೋಡ್ ಆಗುತ್ತೆ. ನಂತರ ನಿಫ್ಟಿಗೆ ನಾನು ಒಂದು ಸಣ್ಣ ಚೇಂಜಸನ್ನು ಮಾಡ್ತೀನಿ ಬ್ಯಾಂಕ್ ನಿಫ್ಟಿಯ ಸೆಟ್ಟಿಂಗ್ಸ್ಗಿಂತ. ಅದೇನಪ್ಪ ಅಂದರೆ ಟಿಕ್ ಸೈಜನ್ನು ಚೇಂಜ್ ಮಾಡೋದು. ಅದಕ್ಕೆ ನಾನು ಇಲ್ಲಿ ಕೆಳಗಡೆ ಕ್ಲಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ, ಸೆಟ್ಟಿಂಗ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಜನರಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಾನು ನಿಫ್ಟಿಯ 5 ಮಿನಿಟ್ ಚಾರ್ಟ್ಗೆ 40 ಟಿಕ್ ಸೈಜನ್ನು ಬಳಸ್ತೀನಿ. ಸೊ ಹಾಗಾಗಿ ನಾನಿಲ್ಲಿ 40ಯನ್ನು ಎಂಟ್ರ್ ಮಾಡ್ತೀನಿ. ನಂತರ ಅಪ್ಲೈ ಚೇಂಜಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಉಳಿದೆಲ್ಲ ಸೆಟ್ಟಿಂಗ್ಸ್ಗಳು ಸೇಮ್ ಇರ್ತವೆ. ನಾವು ಬ್ಯಾಂಕ್ ನಿಫ್ಟಿಗೆ ಏನು ಸೆಟ್ಟಿಂಗ್ಸನ್ನು ಮಾಡಿದ್ದೀವೋ ಅದೆಲ್ಲ ಸೆಟ್ಟಿಂಗ್ಸ್ಗಳು ಸೇಮ್ ಇರ್ತವೆ. ಸೊ ನೀವೀಗ ನೋಡ್ಬೋದು. ಸೊ ಇದಿಷ್ಟು ಸೆಟ್ಟಿಂಗ್ 5 ಮಿನಿಟ್ ಚಾರ್ಟ್ಗೆ ಆಯಿತು. ಈಗ ನಾವು 30 ಮಿನಿಟ್ ಚಾರ್ಟ್ಗೆ ಯಾವ ರೀತಿ ಸೆಟ್ಟಿಂಗ್ಸನ್ನು ಮಾಡ್ಬೋದು ಅಂತ ನೋಡೋಣ. ನಾನಿಲ್ಲಿ ಬ್ಯಾಂಕ್ ನಿಫ್ಟಿಯ 5 ಮಿನಿಟ್ ಚಾರ್ಟ್ ಏನಿದೆ ಇದನ್ನು ಇಲ್ಲಿ ಸೆಲೆಕ್ಟ್ ಮಾಡಿ ಓಪನ್ ಮಾಡ್ತೀನಿ. ನಂತರ ನಾನಿಲ್ಲಿ ಈ 3 ಲೈನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಪುನಃ ಈ ಪ್ಯಾನಲನ್ನು ಡೂಪ್ಲಿಕೇಟ್ ಮಾಡ್ತೀನಿ. ಸೊ ಅಗೇನ್ ಹೊಸ ಪ್ಯಾನಲ್ ಓಪನ್ ಆಗುತ್ತೆ ನಾವು ಮಾಡಿರೋ ಎಲ್ಲ ಸೆಟ್ಟಿಂಗ್ಸ್ಗಳ ಜೊತೆಗೆ. ನಾನೀಗ ಇದನ್ನು ಪ್ರೀವಿಯಸ್ ಪ್ಯಾನಲ್ ಜೊತೆ ಈ ರೀತಿ ಡ್ರ್ಯಾಗ್ ಮಾಡಿ ಮರ್ಜ್ ಮಾಡ್ತೀನಿ.
ಅಥವಾ ಗ್ರೂಪ್ ಮಾಡ್ತೀನಿ. ನಂತರ ನಾನಿಲ್ಲಿ 30 ಮಿನಿಟ್ ಇಂಟರ್ವಲ್ಗೆ ಸೆಟ್ಟಿಂಗ್ಸನ್ನು ಮಾಡಬೇಕಾಗಿರೋದ್ರಿಂದ ಇಲ್ಲಿ ಟೈಮ್ ಮೇಲೆ ಕ್ಲಿಕ್ ಮಾಡಿ ನಾನಿಲ್ಲಿ 30 ಮಿನಿಟ್ ಸೆಲೆಕ್ಟ್ ಮಾಡ್ತೀನಿ. ನಂತರ ರೇಂಜ್ ಏನಿದೆ ಇಲ್ಲಿ ನಾನು 3 ತಿಂಗಳನ್ನು ಸೆಲೆಕ್ಟ್ ಮಾಡ್ತೀನಿ. ನಾನು 5 ಮಿನಿಟ್ ಚಾರ್ಟ್ಗೆ 1 ತಿಂಗಳ ಡೇಟಾವನ್ನು ಬಳಸ್ತೀನಿ, 30 ಮಿನಿಟ್ ಚಾರ್ಟ್ಗೆ 3 ತಿಂಗಳ ಡೇಟಾವನ್ನು ಬಳಸ್ತೀನಿ. ಸೊ ಹಾಗಾಗಿ ಈ ವ್ಯಾಲ್ಯೂಸನ್ನು ಸೆಲೆಕ್ಟ್ ಮಾಡಿದ ನಂತರ ನಾನಿಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೀವೀಗ ನೋಡ್ಬೋದು ಸೇಮ್ ಸೆಟ್ಟಿಂಗ್ಸ್ಗೆ 30 ಮಿನಿಟ್ ಚಾರ್ಟ್ ಲೋಡ್ ಆಗಿದೆ. ಅದಕ್ಕೆ ನಾವು ಮೊದಲು ಏನು ಸೆಟ್ಟಿಂಗ್ಸನ್ನು ಅಪ್ಲೈ ಮಾಡಿದ್ದೀವಿ ಆ ಸೆಟ್ಟಿಂಗ್ಸ್ ಏನಿದ್ದಾವೆ ಇಲ್ಲಿ ಅಪ್ಲೈ ಆಗಿದೆ. ಸೊ ನಾವೀಗ 30 ಮಿನಿಟ್ ಚಾರ್ಟ್ ಆಗಿರೋದ್ರಿಂದ ಒಂದಿಷ್ಟು ಚೇಂಜಸ್ಗಳನ್ನು ಇಲ್ಲಿ ಮಾಡಬೇಕು. ಸೊ ನಾನೀಗ ಈ 30 ಮಿನಿಟ್ ಚಾರ್ಟ್ನಲ್ಲಿ ಕೆಳಗಡೆ ಕ್ಲಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ, ಸೆಟ್ಟಿಂಗ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ತೀನಿ, ಸೆಟ್ಟಿಂಗ್ಸ್ ವಿಂಡೋವನ್ನು ಓಪನ್ ಮಾಡ್ತೀನಿ. ಫಸ್ಟ್ ನಾನು ಏನು ಚೇಂಜ್ ಮಾಡ್ತೀನಿ ಅಂದರೆ ಟಿಕ್ ಸೈಜನ್ನು ಚೇಂಜ್ ಮಾಡೋದು. ಜನರಲ್ ಮೇಲೆ ಕ್ಲಿಕ್ ಮಾಡ್ತೀನಿ, ಕಸ್ಟಮ್ ಸ್ಟೆಪ್ ಅಥವಾ ಟಿಕ್ ಸೈಜ್ ಏನಿದೆ ಇಲ್ಲಿ ನಾನು 30 ಮಿನಿಟ್ ಚಾರ್ಟ್ ಬ್ಯಾಂಕ್ ನಿಫ್ಟಿಗೆ 200 ಬಳಸ್ತೀನಿ. 200 ಇಲ್ಲಿ ಎಂಟ್ರ್ ಮಾಡ್ತೀನಿ. ನಂತರ ಅಪ್ಲೈ ಚೇಂಜಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ನಾನಿಲ್ಲಿ ಇನ್ನೊಂದು ಚೇಂಜಸನ್ನು ಮಾಡಬೇಕು. ಅದೇನಪ್ಪ ಅಂದರೆ POC ಏನಿದೆ ಅದು ನಾನು ಕಂಬೈನ್ಡ್ POCಯನ್ನು ಯೂಸ್ ಮಾಡೋದು. ಸೊ ಹಾಗಾಗಿ ಕ್ಲಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ ನಾನು ಫಸ್ಟು ಅನ್ಫಿನಿಶ್ಡ್ ಆಪ್ಷನ್ಸನ್ನು ಹೈಲೈಟ್ ಮಾಡಬೇಕು. ಸೊ ನಾನಿಲ್ಲಿ ಹೈಲೈಟ್ ಅನ್ಫಿನಿಶ್ಡ್ ಆಪ್ಷನ್ಸ್ ಅಂತ ಏನಿದೆ ಅದನ್ನು ಚೆಕ್ ಮಾಡ್ತೀನಿ. ಸೊ ನೀವೀಗ ನೋಡ್ಬೋದು ಅನ್ಫಿನಿಶ್ಡ್ ಆಪ್ಷನ್ ಬ್ಯಾಕ್ಗ್ರೌಂಡ್ ಕಲರ್ ಜೊತೆ ಹೈಲೈಟ್ ಆಗಿದೆ. ಸೊ ನಾನಿಲ್ಲಿ ಬ್ಯಾಕ್ಗ್ರೌಂಡ್ ಕಲರನ್ನು ರಿಮೂವ್ ಮಾಡ್ತೀನಿ ಮತ್ತು ಈ ಟೆಕ್ಸ್ಟ್ ಕಲರನ್ನು ಚೇಂಜ್ ಮಾಡ್ತೀನಿ. ಸೊ ಅದಕ್ಕೆ ನಾನು ಹೈಲೈಟ್ ಅನ್ಫಿನಿಶ್ಡ್ ಆಪ್ಷನ್ಸಲ್ಲಿ ಟೆಕ್ಸ್ಟ್ ಕಲರ್ಗೆ ನಾನು ಈ ಕಲರನ್ನು ಸೆಲೆಕ್ಟ್ ಮಾಡ್ತೀನಿ. ನೀವು ಬೇಕಾದರೆ ಕಲರ್ ಕೋಡನ್ನು ಕಾಪಿ ಮಾಡ್ಕೋಬೋದು. ಸೊ ಇದೇ ಕಲರ್ ಕೋಡ್. ನಂತರ ಈ ಬ್ಯಾಕ್ಗ್ರೌಂಡ್ ಕಲರ್ಗೆ ನಾನು ಕ್ಲಿಯರ್ ಕಲರ್ ಸೆಲೆಕ್ಷನ್ ಮೇಲೆ ಕ್ಲಿಕ್ ಮಾಡಿ ಆ ಕಲರನ್ನು ಬ್ಯಾಕ್ಗ್ರೌಂಡ್ ಕಲರನ್ನು ರಿಮೂವ್ ಮಾಡ್ತೀನಿ. ಸೊ ನೀವೀಗ ನೋಡ್ಬೋದು ಟೆಕ್ಸ್ಟ್ ಮಾತ್ರ ಹೈಲೈಟ್ ಆಗಿದೆ, ಬ್ಯಾಕ್ಗ್ರೌಂಡ್ ಕಲರ್ ಇಲ್ಲಿ ಕಾಣೋಕ್ಕೆ ಸಿಗ್ತಾ ಇಲ್ಲ. ಸೊ ನಂತರ ನಾನಿಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ POC ಸೆಕ್ಷನ್ನಲ್ಲಿ POC type separate ಬದಲಿಗೆ ಕಂಬೈಂಡನ್ನು ಸೆಲೆಕ್ಟ್ ಮಾಡ್ತೀನಿ. ನಂತರ ಉಳಿದ ಯಾವುದೇ ಚೇಂಜಸನ್ನು ಮಾಡಲಿಕ್ಕಿಲ್ಲ, ನಾನು ಈ ವಿಂಡೋವನ್ನು ಕ್ಲೋಸ್ ಮಾಡ್ತೀನಿ. ಸೊ ನೀವೀಗ ಇಲ್ಲಿ ನೋಡ್ತಾ ಇರೋದು ಬ್ಯಾಂಕ್ ನಿಫ್ಟಿಯ 30 ಮಿನಿಟ್ orderflow chart ಮತ್ತು ಇದರಲ್ಲಿ ನಾನೀಗ ಎಲ್ಲ ಸೆಟ್ಟಿಂಗ್ಸ್ಗಳನ್ನು ಅಪ್ಲೈ ಮಾಡಿದ್ದೀನಿ. ಈಗ ನಾವು ನಿಫ್ಟಿಗೆ 30 ಮಿನಿಟ್ ಚಾರ್ಟನ್ನು ಸೆಟ್ಟಿಂಗ್ ಮಾಡಬೇಕು. ಸೊ ಅದಕ್ಕೆ ನಾನಿಲ್ಲಿ ಬ್ಯಾಂಕ್ ನಿಫ್ಟಿಯ 30 ಮಿನಿಟ್ ಚಾರ್ಟ್ ಏನಿದೆ ಇಲ್ಲಿ ಬಂದು ಈ 3 ಲೈನ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಪ್ಯಾನಲನ್ನು ಡೂಪ್ಲಿಕೇಟ್ ಮಾಡ್ತೀನಿ.
ನಂತರ ನಾನು ಈ ಪ್ಯಾನಲನ್ನು ಉಳಿದ ಪ್ಯಾನಲ್ ಜೊತೆ ಗ್ರೂಪ್ ಮಾಡ್ತೀನಿ. ನಂತರ ನಾನಿಲ್ಲಿ ಸಿಂಬಲನ್ನು ಚೇಂಜ್ ಮಾಡಬೇಕು. ಹಾಗಾಗಿ ಇಲ್ಲಿ ಸಿಂಬಲ್ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾನು ನಿಫ್ಟಿ -I ಅಂತ ಸರ್ಚ್ ಮಾಡ್ತೀನಿ. Nifty future current month continuous contract ಚಾರ್ಟನ್ನು ನಾನಿಲ್ಲಿ ಓಪನ್ ಮಾಡ್ತೀನಿ. ಸೊ ಈಗ ಏನಾಗಿದೆ ಅಂದರೆ ಬ್ಯಾಂಕ್ ನಿಫ್ಟಿ 30 ಮಿನಿಟ್ ಚಾರ್ಟ್ಗೆ ನಾವು ಯಾವುದೆಲ್ಲ ಸೆಟ್ಟಿಂಗ್ಸನ್ನು ಅಪ್ಲೈ ಮಾಡಿದ್ದೆವು ಅದೆಲ್ಲ ಸೆಟ್ಟಿಂಗ್ಸ್ ಇಲ್ಲಿ ಅಪ್ಲೈ ಆಗಿದೆ ನಿಫ್ಟಿ ಸಿಂಬಲ್ಗೆ. ಸೊ ಇಲ್ಲಿ ನಾನು ಒಂದು ಚೇಂಜಸನ್ನು ಮಾಡಬೇಕು, ಅದೇನಪ್ಪ ಅಂದರೆ ಟಿಕ್ ಸೈಜನ್ನು ಚೇಂಜ್ ಮಾಡೋದು. ಸೊ ಅದಕ್ಕಾಗಿ ನಾನಿಲ್ಲಿ ಕ್ಲಸ್ಟರ್ ಮೇಲೆ ಕ್ಲಿಕ್ ಮಾಡ್ತೀನಿ, ಸೆಟ್ಟಿಂಗ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ತೀನಿ, ಜನರಲ್ ಸೆಕ್ಷನ್ಗೆ ಬರ್ತೀನಿ. ಇಲ್ಲಿ ನಾನು ಕಸ್ಟಮ್ ಸ್ಟೆಪ್ ಅಥವಾ ಟಿಕ್ ಸೈಜ್ ನಿಫ್ಟಿಯ 30 ಮಿನಿಟ್ ಚಾರ್ಟ್ಗೆ 100 ಅಥವಾ 60ಯನ್ನು ಯೂಸ್ ಮಾಡ್ತೀನಿ. ಸೊ ಇಲ್ಲಿ 60 ಇದೆ, ನಾನು ಇದನ್ನು 100ಗೆ ಚೇಂಜ್ ಮಾಡ್ತೀನಿ. ಕೆಲವೊಮ್ಮೆ ನಾನು 60ಯನ್ನು ಸಹ ಯೂಸ್ ಮಾಡ್ತೀನಿ. ನಂತರ ನಾನಿಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ. ನಂತರ ನಾನು ಈ ವಿಂಡೋವನ್ನು ಕ್ಲೋಸ್ ಮಾಡ್ತೀನಿ. ಸೊ ಈಗ ನೀವು ಇಲ್ಲಿ ನೋಡ್ಬೋದು ನಿಫ್ಟಿಯ 30 ಮಿನಿಟ್ ಚಾರ್ಟ್ ಲೋಡ್ ಆಗಿದೆ. ನಾವು ಡೇಟಾವನ್ನು ನೋಡ್ಬೋದು. ಕೆಲವೊಮ್ಮೆ ಡೇಟಾ ಸರಿಯಾಗಿ ಲೋಡ್ ಆಗದೇ ಇದ್ದರೆ ನೀವು ರೈಟ್ ಕ್ಲಿಕ್ ಮಾಡಿ ರೀಲೋಡ್ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿ, ಆಗ ಡೇಟಾ ಹೊಸದಾಗಿ ಸರ್ವರಿಂದ ಲೋಡ್ ಆಗುತ್ತೆ. ನೀವೀಗ ನೋಡ್ಬೋದು ಇಲ್ಲಿ. ಸೊ ಈ ಚಾರ್ಟ್ನಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅಂತ ನೋಡೋದಾದರೆ, ನಾನು ಮೊದಲೇ ಹೇಳಿದಾಗೆ POC ತುಂಬ ಈಸಿಯಾಗಿ ಹೈಲೈಟ್ ಆಗ್ತಾಯಿದೆ. POC ಪ್ರತಿ 30 ಮಿನಿಟ್ ಬಾರ್ನಲ್ಲಿ ಯಾವ ರೀತಿ ಮೂವ್ ಆಗಿದೆ ಅಂತ ನಾವು ನೋಡ್ಬೋದು. ಅದ್ರ ಜೊತೆಗೆ ಬೈಯಿಂಗ್ ಇಂಬ್ಯಾಲೆನ್ಸ್ ಏನಿದೆ ಅದು ಗ್ರೀನ್ ಕಲರಲ್ಲಿ ಹೈಲೈಟ್ ಆಗ್ತಾ ಇದೆ, ನೀವೀಗ ಇಲ್ಲಿ ನೋಡ್ಬೋದು. ಸೆಲ್ಲಿಂಗ್ ಇಂಬ್ಯಾಲೆನ್ಸ್ ಏನಿದೆ ಅದು ರೆಡ್ ಕಲರಲ್ಲಿ ಹೈಲೈಟ್ ಆಗ್ತಾ ಇದೆ. ಅದರ ಜೊತೆ ಅನ್ಫಿನಿಶ್ಡ್ ಆಪ್ಷನ್ ಸಹ ಇಲ್ಲಿ ಹೈಲೈಟ್ ಆಗ್ತಾ ಇದೆ. ಇದ್ರ ಜೊತೆ ಇಲ್ಲಿ ಒಂದು ವೇಳೆ ಇಂಬ್ಯಾಲೆನ್ಸ್ ಝೋನ್ಗಳಿದ್ದರೆ ಅವು ಸಹ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಸೆಲ್ ಇಂಬ್ಯಾಲೆನ್ಸ್ ಇದೆ, ಅಂದರೆ ಕಂಟಿನ್ಯೂಸ್ 3 ಸೆಲ್ ಇಂಬ್ಯಾಲೆನ್ಸ್ ಇದೆ. ಹಾಗಾಗಿ ಈ ಝೋನನ್ನು ಇಲ್ಲಿ ಹೈಲೈಟ್ ಮಾಡಿ ತೋರಿಸ್ತಾ ಇದೆ. ಸೊ ಆ ಝೋನ್ ಬ್ರೇಕ್ ಆಗುವವರೆಗೆ ಈ ರೀತಿ ನಮಗೆ ಈ ಕಲರ್ನಲ್ಲಿ ಝೋನ್ ಇರುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ಈ ರೀತಿ ನಾವು quantower ಟ್ರೇಡಿಂಗ್ ಪ್ಲಾಟ್ಫಾರ್ಮ್ನಲ್ಲಿ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಗೆ orderflow ಸೆಟ್ಟಿಂಗ್ಸನ್ನು ಮಾಡ್ಬೋದು. ಒಂದು ವೇಳೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಹೇಳಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. orderflow ಕುರಿತಂತೆ ಯಾವುದಾದ್ರೂ ವೀಡಿಯೋ ಬೇಕಂತ ಅನಿಸಿದರೆ ನೀವು ಅದನ್ನು ಸಹ ಕಮೆಂಟ್ ಮಾಡಿ, ನಾನು ವೀಡಿಯೋವನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ.